ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೌಮ್ಯನ ಮದುವೆಯ ಲಗ್ನ ಪತ್ರಿಕೆ ಬಂದಿರುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡಿ ಅದನ್ನು ಹಂಚಬೇಕು ಅಂತ ಹೇಳಿ ಪೂಜೆ ಮಾಡಿರ್ತಾರೆ. ನಂತರ ಸಂಗೀತ ಒಂದು ಲಗ್ನ ಪತ್ರಿಕೆಯನ್ನು ತಗೊಂಡೋಗಿ ಶಿವ್ಗೆ ಕೊಟ್ಟು, ಶಿವ್ ಈ ಮದುವೆ ಜವಾಬ್ದಾರಿನ ನೀನೇ ತಗೊಂಡಿದ್ದೀಯ, ಹಾಗೆ ಈ ಮನೆ ಜವಾಬ್ದಾರಿಯು ಕೂಡ ಮಾಧವಣ್ಣನ ಜಾಗದಲ್ಲಿ ನಿಂತ್ಕೊಂಡು ನೀನೇ ತಗೊಂಡಿದ್ದೀಯ, ಅಂದಮೇಲೆ ಮೊದಲ ಲಗ್ನ ಪತ್ರಿಕೆ ನಿನಗೆ ಸೇರಬೇಕು ಅಂತ ಹೇಳಿ ಸಂಗೀತ ಶಿವನಿಗೆ ತಗೊಂಡೋಗಿ ಕೊಡ್ತಾಳೆ. ಆವಾಗ ಶಿವ್ ಹೇಳ್ತಾಳೆ, ಇಲ್ಲಮ್ಮ, ಇದನ್ನು ನನಗೆ ಮೊದಲು ಕೊಡೋದು ಸರಿಯಲ್ಲ, ಇದನ್ನು ಮೊದಲು ಯಾರಿಗೆ ಕೊಡಬೇಕು ಅಂತ ಸರಿಯಾದ ವ್ಯಕ್ತಿಗೆ ಕೊಟ್ಟು, ನಾನು ನನ್ನ ತಂಗಿ ಅಂತ ಹೇಳಿ ಪ್ರೀತಿಯಿಂದ ಈ ಜವಾಬ್ದಾರಿನ ಮಾಡ್ತಾ ಇದ್ದೀನಿ, ಹಾಗೆ ಮುಂದೆನೂ ಕೂಡ ಈ ಜವಾಬ್ದಾರಿನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಪ್ರೀತಿಯಿಂದ ಬಿಡಿರಿ ಅಂತ ಶಿವ್ ಕೇಳ್ಕೊಂಡಾಗ ಸಂಗೀತ ಹೇಳ್ತಾಳೆ, ಸರಿ ಕಣಪ್ಪ, ಈ ಜವಾಬ್ದಾರಿನ ನೀನು ವಹಿಸ್ಕೊಂಡಿದ್ದೀಯ ಅಂತ ಹೇಳಿದ್ಮೇಲೆ ಅದು ಸರಿಯಾಗಿ ನಿಭಾಯಿಸ್ತೀಯ ಅನ್ನೋ ಭರವಸೆ ನನಗೂ ಇದೆ, ಹಾಗೆ ಪೂರ್ಣಿಮಾಗಂತೂ ಭರವಸೆ ಜಾಸ್ತಿನೇ ಇದೆ, ಹಾಗಾಗಿ ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಸರಿ, ಇವಾಗ ಈ ಲಗ್ನ ಪತ್ರಕ್ಕೆ ಎಲ್ಲರೆದುರಿಗೆ ಓದಿ ಆದರೂ ಓದು ಅಂತ ಹೇಳಿದಾಗ ಶಿವ್ ಹೇಳ್ತಾನೆ, ಇಲ್ಲ ಅಮ್ಮ, ನನಗೆ ಅದನ್ನೆಲ್ಲ ಸರಿಯಾಗಿ ಓದಲಿಕ್ಕೆ ಬರುವುದಿಲ್ಲ ಅಮ್ಮ, ನೀವೇ ಓದಿ ಅಂತ ಹೇಳಿದಾಗ ಪೂರ್ಣಿಮನು ಕೂಡ ಹೌದು ಸಂಗೀತ, ಶಿವ್ ಹೇಳ್ತಾ ಇರೋದು ಕೂಡ ಕರೆಕ್ಟಾಗೇ ಇದೆ, ಲಗ್ನ ಪತ್ರಿಕೆನ ನೀನೇ ಓದಿ ಹೇಳು ಅಂತ ಹೇಳಿದಾಗ ಸಂಗೀತ ಆಯ್ತು ಸರಿ ಅಂತ ಹೇಳಿ ಲಗ್ನ ಪತ್ರಿಕೆನ ಓದ್ತಾಳೆ. ಆದರೆ ಲಗ್ನ ಪತ್ರಿಕೆನ ಓದ್ತಾ ಇರಬೇಕಾದ್ರೆ ಅದರಲ್ಲಿ ಹುಡುಗನ ತಂದೆ ದಿವಂಗತ ಅಂತ ಇರೋದನ್ನು ನೋಡಿ ಹುಡುಗನ ತಂದೆಗೆ ಕೋಪ ಬಂದು ಕೂಗಾಡ್ತಾರೆ. ಆವಾಗ ಶಿವ್ ಹೇಳ್ತಾನೆ, ಇಲ್ಲ ಸರ್, ಏನೋ ಮಿಸ್ಟೇಕ್ ಆಗಿದೆ, ಆದರೆ ನಾನು ಕೊಡುವಾಗ ಈ ರೀತಿಯಾಗಿ ಕೊಟ್ಟಿಲ್ಲ, ನಾನು ಕರೆಕ್ಟಾಗಿ ಕೊಟ್ಟಿದ್ದೆ, ಅವರಿಗೆ ಏನೋ ಮಿಸ್ಟೇಕ್ ಆಗಿರಬೇಕು, ಸಿಸ್ಟಮ್ ಮಿಸ್ಟೇಕ್ ಆಗಿರಬೇಕು, ಏನೋ ಮಿಸ್ಟೇಕ್ ಆಗಿದೆ ಸರ್, ಅದಕ್ಕೋಸ್ಕರ ಈ ರೀತಿ ಆಗಿದೆ ಅಂತ ಹೇಳಿದಾಗ ಅಜಿತ್ ಕೂಡ ಅರ್ಥ ಮಾಡಿಸ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಸರ್ ಜೀವ ಇದ್ದವರಿಗೆ ಸತ್ತೋಗಿದ್ದಾರೆ ಅಂತ ಹೇಳಿ ಹಬ್ಸಿದ್ರೆ ಆವಾಗ ಅವ್ರ ಆಯುಷ್ಯ ಜಾಸ್ತಿ ಆಗುತ್ತೆ ಅಂತ ಹೇಳಿದಾಗ ಹುಡ್ಗನು ಕೂಡ ಇರಲಿ ಅಪ್ಪ, ಇದು ಒಂದ್ಸಲ ಬಿಟ್ಬಿಡಿ, ಏನೋ ತಪ್ಪಾಗಿದೆ ಅಂತ ಕಾಣುತ್ತೆ, ತಪ್ಪು ಎಲ್ಲ ಕಡೆಯಿಂದನೂ ಆಗುತ್ತೆ ಅಲ್ವಾ ಅಪ್ಪ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಸೌಮ್ಯ ನೀನು ಇಂಥ ಹುಡುಗನ ಪಡೆಯೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀಯ ಅಂತ ಹೇಳಿದಾಗ ಹುಡುಗ ಒಳಗಿಂದೊಳಗಡೆ ಹಬ್ಬ ಅಂತ ಗೆದ್ಬಿಟ್ಟೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾನೆ. ನಂತರ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ಬೇಕಾದ್ರೆ ಈ ಕಡೆ ಪದ್ಮಜ ಮತ್ತು ಪ್ರತಾಪ್ ಇಬ್ಬರು ಕೂಡ ಮದುವೆ ನಾವು ಅಂದ್ಕೊಂಡ ಹಾಗೆ ಈ ಒಂದು ಕಾರಣಕ್ಕೆ ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಇದರಲ್ಲಿ ದೊಡ್ಡ ಜಗಳ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಲಗ್ನಪತ್ರ ವಿಷಯಕ್ಕೆ ಯಾವ ಜಗಳನೂ ಆಗಿಲ್ವಲ್ಲ ಅಂತ ಹೇಳಿ ಪದ್ಮಜ ಪ್ರತಾಪ್ಗೆ ಕೂಗ್ತಾ ಇರ್ತಾಳೆ. ಆವಾಗ ಪ್ರತಾಪ್ ಹೇಳ್ತಾನೆ, ನಾನೇನು ಮಾಡಲಿಕ್ಕೆ ಆಗುತ್ತೆ ಪದ್ಮಜ, ನನ್ನ ಕೆಲಸನ ನಾನು ಮಾಡಿದ್ದೀನಿ, ಆದರೆ ಇಲ್ಲಿ ಜಗಳ ಆಗದೆ ಇರೋದಕ್ಕೂ ಇದಕ್ಕೂ ನನಗೇನು ಸಂಬಂಧ, ನನಗ್ಯಾಕೆ ನೀನು ಕೂಗ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಪದ್ಮಜ ಇನ್ನೂ ಕೂಡ ಗಟ್ಟಿಯಾಗಿ ಜೋರಾಗಿ ಕೂಗಿ ಲಗ್ನ ಪತ್ರಿಕೆನ ಬಿಸಾಕ್ತಾಳೆ. ಈ ಕಡೆ ಭೂಮಿ ಕಾಫಿ ಕೊಡಬೇಕು ಅಂತ ಹೇಳಿ ಪದ್ಮಜ ರೂಮ್ಗೆ ಬರ್ತಾ ಇರಬೇಕಾದ್ರೆ ಎಲ್ಲ ಕಡೆ ಲಗ್ನ ಪತ್ರಿಕೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವುದನ್ನು ನೋಡಿ ಗಾಬರಿಯಾಗಿ, ಏನಿದು ಮೇಡಮ್, ಎಲ್ಲ ಕಡೆ ಲಗ್ನ ಪತ್ರಿಕೆ ಬಿದ್ದಿದೆಯಲ್ಲ ಅಂತ ಹೇಳಿದಾಗ ಪದ್ಮಜ ಹೇಳ್ತಾಳೆ, ಕೈ ತಪ್ಪಿ ಬಿದ್ದೋಯ್ತು ಅಂತ ಹೇಳಿದಾಗ ಭೂಮಿಗೆ ಅನುಮಾನ ಬಂತು. ಆವಾಗ ಅನುಮಾನದಿಂದಲೇ ಸರಿ ಆಯಿತು ಅಂತ ಹೇಳಿ ಕಾಫಿ ಇಲ್ಲೇ ಇಟ್ಟಿದ್ದೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ಪದ್ಮಜಗೆ ಗೊತ್ತಾಗದೇ ಇರುವಾಗೆ ಒಂದು ಲಗ್ನ ಪತ್ರಿಕೆನ ತಗೊಂಡು ರೂಮ್ಗೆ ಹೋಗ್ತಾಳೆ. ಲಗ್ನ ಪತ್ರಿಕೆನ ನೋಡಿ ಭೂಮಿ ಶಾಕ್ ಆಗಿ ಪಲ್ಲವಿನ ಕರೆದು, ಇಲ್ಲಿ ನೋಡಿ ಲಗ್ನ ಪತ್ರಿಕೆ ಹೇಗಿದೆ ಅಂತ ಹೇಳಿ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಲಗ್ನ ಪತ್ರಿಕೆ ಯಾವ ರೀತಿಯಾಗಿದೆ ಅಂತ ಹೇಳಿ ಸಂಗೀತ ಅಮ್ಮ ಆವಾಗಲೇ ಓದಿ ಹೇಳಿದ್ರಲ್ಲ ಭೂಮಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಪಲ್ಲವಿ ಅವರೇ, ಆದರೆ ಆ ಲಗ್ನ ಪತ್ರಿಕೆಯಲ್ಲಿ ಏನಿದೆ ಹೇಳಿ ದಿವಂಗತ ಅಂತ ಹೇಳಿ ಇದ್ದಿದ್ದಕ್ಕೆ ಹುಡುಗನಪ್ಪ ಸ್ವಲ್ಪ ರಗಳೆ ಮಾಡಿದ್ರು ಅಲ್ವಾ, ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಹೌದು ಲಗ್ನ ಪತ್ರಿಕೆಯಲ್ಲಿ ಸಣ್ಣ ಮಿಸ್ಟೇಕ್ ಆಗಿದೆ, ಆದರೆ ನಾವು ನಿಜವಾಗ್ಲೂ ಆ ರೀತಿಯಾಗಿ ಕೊಟ್ಟಿಲ್ಲ ಭೂಮಿ, ನಾವು ಸರಿಯಾಗಿ ಕೊಟ್ಟಿದ್ವಿ, ಏನೋ ಮಿಸ್ಟೇಕ್ ಆಗಿದೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಪಲ್ಲವಿಯವರೇ, ನೀವು ಸರಿಯಾಗಿ ಕೊಟ್ಟಿದ್ದೀರಾ, ಆದರೆ ಇಲ್ಲಿ ಬೇರೆ ಥರನೇ ಆಗಿದೆ ಅಷ್ಟೇ, ಈ ಲಗ್ನ ಪತ್ರಿಕೆನ ಒಮ್ಮೆ ನೋಡಿ ಅಂತ ಹೇಳಿದಾಗ ಪಲ್ಲವಿ ಲಗ್ನ ಪತ್ರಿಕೆನ ನೋಡಿ ಶಾಕ್ ಆಗ್ತಾಳೆ. ಇದೇನು ಭೂಮಿ ಕರೆಕ್ಟಾಗಿ ಇದೆಯಲ್ಲ ಇದರಲ್ಲಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೇ ಹೇಳುದು ಪಲ್ಲವಿಯವರೇ, ಈ ಲಗ್ನ ಪತ್ರಿಕೆ ಸರಿಯಾಗಿದೆ ಅಂತ ಹೇಳಿದರೆ ಶಿವ್ ಮತ್ತೆ ನೀವು ಕೊಟ್ಟಿರುವ ಲಗ್ನ ಪತ್ರಿಕೆ ಇದು, ಆದರೆ ಇವರು ಬೇರೆನೇ ಲಗ್ನ ಪತ್ರಿಕೆ ರೆಡಿ ಮಾಡಿಸಿ ದೇವ್ರ ಕೋಣೆಗೆ ಹೋಗುವಾಗೆ ಮಾಡಿದ್ದಾರೆ ಅಂತ ಹೇಳಿದಾಗ, ಹೌದು ಇವಾಗ ಏನು ಮಾಡೋದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದಕ್ಕೆ ನಾವು ಸರಿಯಾಗಿ ಉತ್ತರ ಕೊಡಲೇಬೇಕು ಅಂತ ಹೇಳಿ ಇಬ್ಬರು ಕೂಡ ಒಂದು ಪ್ಲ್ಯಾನನ್ನು ಮಾಡಿ ಭೂಮಿ ಮೂಕಾಂಬಿಕೆಯಾಗಿ ರೆಡಿಯಾಗಿ ಪದ್ಮಜ ರೂಮ್ಗೆ ಹೋಗ್ತಾಳೆ. ಆವಾಗ ಪದ್ಮಜ ನಿದ್ದೆಯಿಂದ ಎದ್ದು ಡೋರ್ ಹತ್ರ ಬರ್ತಾಳೆ. ಆವಾಗ ಭೂಮಿ ನಿಂತ್ಕೊಂಡಿರೋದನ್ನು ನೋಡಿ ಅಮ್ಮ ಏನಿದು ಅಂತ ಹೇಳಿ ಶಾಕ್ ಆಗ್ತಾಳೆ. ಆವಾಗ ಪದ್ಮಜ ಒಂದ್ಸಲ ಕಣ್ಣನ್ನು ಬಿಟ್ಟು ಮತ್ತೆ ನೋಡಿದಾಗಲೂ ಕೂಡ ದೇವಿಯಾಗಿ ನಿಂತ್ಕೊಂಡಿರೋದನ್ನು ನೋಡಿ ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದೋಗ್ತಾಳೆ. ಆವಾಗ ಭೂಮಿ ಅಜಿತ್ ಮತ್ತೆ ಪಲ್ಲವಿನ ಕರೆದು ಪದ್ಮಜ ಮುಖಕ್ಕೆ ನೀರು ಹಾಕಿ ಓಡಿ ಹೋಗಿ ಅಂತ ಹೇಳಿದಾಗ ಪಲ್ಲವಿ ನೀರನ್ನು ಹಾಕಿ ಓಡಿ ಹೋಗಿ ಮತ್ತೆ ಕುತ್ಕೊಳ್ತಾಳೆ. ಆವಾಗ ಪದ್ಮಜ ಎದ್ದು, ಎಲ್ಲಮ್ಮ ನೀನ್ಯಾಕೆ ಬಂದು ನನ್ನ ಕಡೆ ನನ್ನ ಎದುರುಗಡೆ ನಿಂತ್ಕೊಂಡಿದ್ದೀಯಾ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾನು ಎಲ್ಲಮ್ಮ ಅಲ್ಲ, ಎಲ್ಲಮ್ಮ ನನ್ನ ತಂಗಿ, ನಾನು ಮೂಕಾಂಬಿಕೆ, ನೀನು ಲಗ್ನ ಪತ್ರಿಕೆನ ಚೇಂಜ್ ಮಾಡಿರೋದು ಯಾಕೆ, ನಾನಂತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ, ಹಾಗೆ ಇನ್ನೊಂದ್ಸಲ ಈ ಮದುವೆ ನಿಲ್ಲಿಸ್ಲಿಕ್ಕೆ ಏನಾದರೂ ನೀನು ಪ್ಲ್ಯಾನ್ ಮಾಡಿದರೆ ನಿನ್ನನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ, ಹಾಗೆ ಬಂದು ನಿನಗೆ ರಗಳೆ ಕೊಟ್ಬಿಡ್ತೀನಿ, ಇಲ್ಲ ಅಂತ ಹೇಳಿದರೆ ನನ್ನ ಕಡೆಯಿಂದ ಮೂರು ಪ್ರೇತಾತ್ಮನ ನಿನ್ನ ರೂಮಿಗೆ ಕಳ್ಸ್ಕೊಡ್ತೀನಿ ಅಂತ ಹೇಳಿದಾಗ ಪದ್ಮಜ ಹೇಳ್ತಾಳೆ, ಇಲ್ಲ ಇಲ್ಲ ಅಮ್ಮ, ನಾನು ಇನ್ಮೇಲೆ ಆ ರೀತಿ ತಪ್ಪು ಮಾಡೋದಿಲ್ಲ, ಏನು ತಿಳಿದು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿಬಿಡು ಅಂತ ಹೇಳಿದಾಗ ಭೂಮಿ ಸರಿ ಆಯಿತು, ಇದು ಒಂದ್ಸಲ ಕ್ಷಮಿಸ್ತೀನಿ ಅಂತ ಹೇಳಿ ತಟ್ಟಂತ ಹೊರಗಡೆ ಬಂದು ಬಾಗ್ಲನ್ನು ಹಾಕ್ತಾಳೆ. ಹಾಗೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಮಲಗಿರ್ಬೇಕಾದ್ರೆ ಭೂಮಿಗೆ ಅಜಿತ್ ಬಾಯಿಗೆ ಬೀಜಾಕ್ಷರನ್ನ ಬಿತ್ತಿದ ಹಾಗೆ ಕನಸನ್ನ ಬೀಳುತ್ತೆ. ಅದನ್ನ ಎದ್ಕೊಂಡು ಭೂಮಿ ಗಡಗಡ ಅಂತ ಹೇಳಿ ನಗಾಡ್ತಾ ಇರ್ಬೇಕಾದ್ರೆ ಅಜಿತ್ ಏನಾಯ್ತು ಅಂತ ಹೇಳಿ ಕೇಳಿದಾಗ ಭೂಮಿ ತನಗೆ ಬಿದ್ದ ಕನಸನ್ನ ಹೇಳಿದಾಗ ಅಜಿತ್ಗೆ ತುಂಬಾನೇ ಕೋಪ ಬಂದು, ಏಯ್ ಸುಮ್ಮನೆ ಬಿದ್ಕೊಳ್ಳೆ ಅಂತ ಹೇಳಿ ಇಬ್ರು ಕೂಡ ಮಲಗ್ತಾರೆ. ಈ ಕಡೆ ಇಂದ್ರಾಣಿ ಮಾತ್ರ ಇಂದ್ರ ಇಬ್ರು ಕೂಡ ಪಲ್ಲವಿನ ಹೇಗೆ ಈ ಮನೆಗೆ ಕರ್ಕೊಂಡು ಬರೋದು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವಿಯನಿ ಹೋಗಿ, ನೀವು ಕರೆಕ್ಟಾಗಿ ಯೋಚನೆ ಮಾಡ್ತಿದ್ದೀರಾ, ನಾನು ಕೂಡ ಅದೇ ಉಪಾಯನ ಮಾಡಿದ್ದೀನಿ, ನೀವಿಬ್ಬರು ಸಾಯಬೇಕು ಅಂತ ಹೇಳಿ ದೇವಿಯನಿ ಪ್ಲ್ಯಾನನ್ನು ಹೇಳ್ತಾಳೆ. ನೀವಿಬ್ಬರು ಇವಾಗ ಮದುವೆ ಮನೆಗೆ ಬಂದು ಪಲ್ಲವಿ ಮನೆಗೆ ಬಂದಿಲ್ಲ ಅಂತ ಹೇಳಿದ್ರೆ ನಾವಿಬ್ಬರು ಕೂಡ ಸಾಯ್ತೀವಿ ಅಂತ ಹೇಳಿ ಅವರನ್ನ ಹೆದರಿಸ್ಬೇಕು, ಮದುವೆ ಸಮಾರಂಭದ ಹಾಳಾಗಬಾರ್ದು ಅಂತ ಹೇಳಿ ಪಲ್ಲವಿನೂ ಕೂಡ ಕಳಿಸಿಕೊಡ್ತಾಳೆ ಅಂತ ಹೇಳಿ ದೇವಿಯನಿ ಪ್ಲ್ಯಾನನ್ನು ಹೇಳ್ತಾಳೆ. ಅದೇ ರೀತಿ ಇಂದ್ರಾಣಿ ಮತ್ತೆ ಇಂದ್ರ ಕೂಡ ಶಿವನ ಮನೆಯಲ್ಲಿ ಬಟ್ಟೆ ತೆಗೆಯುವ ಶಾಸ್ತ್ರನ ಮನೆಯಲ್ಲೇ ಮಾಡ್ತಿರ್ಬೇಕಾದ್ರೆ ಇಬ್ಬರು ಕೂಡ ಮನೆಗೆ ಬಂದು, ಪಲ್ಲವಿ ನೀನಿವಾಗ ಮನೆಗೆ ಬಂದಿಲ್ಲ ಅಂತ ಹೇಳಿದರೆ ನಾನು ಇಲ್ಲಿಯೇ ಸೀಮೆಎಣ್ಣೆ ಸುರ್ಕೊಂಡು ಸಾಯ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಹೆದರಿಸ್ತಾರೆ. ಆವಾಗ ಪಲ್ಲವಿಗೆ ಕೋಪ ಬಂದು, ಏನು ಸಾಯ್ತೀರಾ, ಹಾಗಾದರೆ ನಿಮ್ಮ ಕೈಯಲ್ಲಿರುವ ಸೀಮೆಎಣ್ಣೆ ಬಾಟ್ಲಿನ ಕೊಡಿ ಅಂತ ಹೇಳಿ ಪಲ್ಲವಿ ತಗೊಂಡು ಹಿಡ್ಕೊಳ್ತಾಳೆ. ಆವಾಗ ಇಂದ್ರಾಣಿ ಹೇಳ್ತಾಳೆ, ಬೇಡ ಪಲ್ಲವಿ, ನೀನು ಸಾಯೋದು ಬೇಡ ಅಂತ ಬದಲಾಗಿ ನಾವೇ ಸಾಯ್ತೀವಿ ಕೊಡು ಅಂತ ಹೇಳ್ತಾ ಇರಬೇಕಾದ್ರೆ ಪಲ್ಲವಿ ಹೇಳ್ತಾಳೆ, ನಾನೇಕೆ ಸಾಯಬೇಕು, ನಾನು ನ್ಯಾಯ ಮಾರ್ಗದಲ್ಲಿ ಇದ್ದೀನಿ, ಅನ್ಯಾಯ ಮಾರ್ಗದಲ್ಲಿ ಇರುವವರನ್ನು ಬದುಕಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ಸೀಮೆ ಎಣ್ಣೆನ ಇಂದ್ರಾಣಿ ಮತ್ತು ಇಂದ್ರನ ಮೇಲೆ ಹಾಕಿ ಬೆಂಕಿ ಕಡ್ಡಿದಾಗ ಇರ್ತಾಳೆ. ಆವಾಗ ಇಂದ್ರಾಣಿ ಮತ್ತು ಇಂದ್ರ ಇಬ್ಬರು ಕೂಡ ಪ್ಲ್ಯಾನ್ ಫ್ಲಾಪ್ ಆಯ್ತಲ್ಲ ಅಂತ ಹೇಳಿ ಇಂದ್ರಾಯಣ ದೇವಿಯನ್ನೇ ಗುರಾಯಿಸ್ತಿರ್ಬೇಕಾದ್ರೆ ದೇವಿಯನ್ನೇ ಟೆನ್ಷನಲ್ಲಿ, ಅಯ್ಯೋ ದೇವರೇ, ಏನೋ ಅಂದ್ಕೊಂಡಿವಿ, ಏನೋ ಆಯ್ತಲ್ಲ, ಇವಳು ಸಾಮಾನ್ಯ ಹುಡುಗಿ ಅಲ್ಲ ಅಂತ ಹೇಳಿ ಪಲ್ಲವಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಪಲ್ಲವಿ ಧೈರ್ಯನ ಮೆಚ್ಚಿ ಶಾಕಾಗಿ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಆದರೆ ಅಜಿತ್ಗೆ ಮಾತ್ರ ತುಂಬಾ ಖುಷಿಯಾಗಿ ಶಭಾಷ್ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.